ಚೋಳೂರಿಗೆ ಬರ್ತೀರಾ?
ಹಾಂ, ಚೋಳೂರು ಬರ್ತೀವಿ ಸ್ವಾಮಿ.
ಬನ್ನಿ ಬನ್ನಿ, ಬುಧವಾರ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು 75.
75.
ಹಾಂ, ಇವು ಜೊತೆ.
ಯಾವುದು ಇದಾ? 75.
ಹಾಂ, ಇವು ಸಣ್ಣ ಒಂದು 22, ಒಂದು 26.
ಇವು ಹೌದಾ?
ಹಾಂ ಹಾಂ ಹಾಂ, 75.
22, 26, ಅದು 75. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ ನೀವು?
Indian hallikar ಸಬ್ಸ್ಕ್ರೈಬರ್ ನಾವು.
ಆಮ, ಹೌದಾ? ಆಯ್ತಪ್ಪ, ಸಂತೋಷ ಸಂತೋಷ.
85 ಹೇಳ್ತಾ ಇದೀವಿ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
85,000 ಹೇಳ್ತೀವಿ.
85,000.
85, 85.
ಹಾಂ, 85. ಹ್ಞೂ. ಹಸುಗಳ ಹೋರಿಗಳ?
ಹಸ್ಗಳು ಹಸ್ಗಳು.
ಹಸುಗಳು. ಹೆಂಗೆ ಚಾನಲ್ ಚೆನ್ನಾಗಿ ಬರ್ತಾ ಇದೆಯಾ? ಈಗ ಸುಮಾರು ಜನ ಮಾತು ಕಡಿಮೆ ಮಾಡಿ ಅಂತಾರೆ, ಮಾತಾಡ್ಲೇಬೇಕಲ್ಲ ಅಲ್ವಾ? ಈಗ kg temple ಅಂದ್ರೆ ಸ್ವಲ್ಪ ವಿವರಣೆ ಕೊಡ್ಲೇಬೇಕಲ್ಲ ಅಲ್ವಾ? ಯಾಕಂದ್ರೆ ಇಲ್ಲಿ ಹಸುಗಳ ಸಂತೆ ನಡೆಯುತ್ತೆ, ಎಮ್ಮೆ ಸಂತೆ ನಡೆಯುತ್ತೆ, ದನಗಳ ಸಂತೆ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ kg temple ಅಲ್ವಾ? ನಿಮ್ಮ ಹೆಸರು?
ದಿಲೀಪ್ ಗೌಡ.
ಹಾ, ದಿಲೀಪ್ ಗೌಡ.
ದಿಲೀಪ್ ಗೌಡ, ಬಾಣವಾಡಿ, ಬಾಣವಾಡಿ, ಮಾಗಡಿ ತಾಲೂಕು.
ಯಾವೂರು? ಹಾ, ಹೌದಾ? ಓ, ಅಲ್ಲಿಂದ ಬಂದ್ರಿ. ಹಾಂ ಹಾಂ, ನಾವೆಲ್ಲ ಬಂದಿದ್ದು ಮಾಗಡಿಗೆಲ್ಲ ಬಂದಿದ್ದು ನಾವು.
ಹಾಂ ಹಾಂ,
ಹ್ಞೂ, ಬನ್ನಿ ಈ ಸಲ ಚೌಡೂರಿಗೆ ಬನ್ನಿ.
ನಾವು ಬರ್ತೀವಿ ಬರ್ತೀವಿ.
ಹ್ಞೂ,
ಹಾಂ, ಹೇಳಿದ್ನಲ್ಲ.
ನೋಡ್ರ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಏನು ಬೆಲೆ ಕಟ್ಟಿದ್ದೀರಾ?
82 ಹೇಳ್ತಾ ಇದ್ದೀನಿ.
82. ಹೋರಿಕರುಗಳ?
ಹಾಂ,
ಹ್ಞೂ, ಇನ್ನೂ ಅಲ್ಲಾಗಿಲ್ಲ.
ಇಲ್ಲ.
ಹ್ಞೂ, ಚೆನ್ನಾಗಿದಾವ್ರಿ.
ಹ್ಞೂ,
ಒಳ್ಳೆ ತಳಿ, ವ್ಯಾಪಾರ ಆಗ್ಬೇಕಾಯ್ತು.
ಆಯ್ತವೆ.
ಹ್ಞೂ, ಆಗುತ್ತೆ, ವ್ಯಾಪಾರ ಆಗುತ್ತೆ. ಒಳ್ಳೆ ತಳಿಗೆ ನಡೀರಿ, ಆ ಕಡೆ ಆ ಕಡೆ. ಒಳ್ಳೆ ತಳಿಗಳಿಗೆ ಬೆಲೆ ಇದ್ದೇ ಇದೆ.
ಹಾಂ,
ಹ್ಞೂ ಹ್ಞೂ.
ನೋಡು, ನನ್ನ ಮಾತು ಕೇಳು.
ಆಮೇಲೆ ಏನು ಬೆಲೆ ಕಟ್ಟಿರ ಸರ್?
ಏ ಗೊತ್ತಿಲ್ಲ ಸ್ವಾಮಿ, ಯಾವ್ರು ಯಾರು ಅಲ್ಲಿ ಹೋದ್ರು.
ಹೌದಾ?
ಹ್ಞೂ
ಇರ್ಲಿ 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 ಇರ್ಲಿ.
ಸುಮ್ನೆ 500 ರೂಪಾಯಿ, 10 ರೂಪಾಯಿ ಮಾಡಿಕೊಂಡು ನೀನು ಮಾಡಿಕೊಂಡು 10 ರೂಪಾಯಿ ಮಾಡಿಕೋಲೆ, ಬೇಡ ಮಾಡಿಕೋಲೆ.
ಆಮೇಲೆ ಹೇಳ್ಬಿಡು, ಆಮೇಲೆ
ಹೌದು ಸರ್, ಆರಾಮ್. ಏನ್ ಬೆಲೆ ಕಟ್ಟೋರು?
ಅಣ್ಣ, ಅದು 60,000 ಹೇಳ್ತಾ ಇದ್ದೀನಿ, ಕೇಳ್ತಾವ್ರೆ.
60. ಹೌದಾ? 60,000.
ಅಣ್ಣ ಸೈಡ್ ಬರ್ರಿ, ಸೈಡು.
ತಾಯಿ ಮಗನ?
ಬರೋವರ್ ಬಂದಿತ್ತು ರೇ, ಬರೋವರ್ ಬಂದಿತ್ತು.
ಆಮೇಲೆ ಯಾವಾಗ ಬಂದ್ರಿ?
ಸರ್ ಇವಾಗ ಬಂದೆ ಸರ್, ಒಂದು ಸ್ವಲ್ಪ ಹೊತ್ತಾಯ್ತು
ಈಗ ಬಂದ್ರ? ಪರವಾಗಿಲ್ಲ. ಆಮೇಲೆ ಏನ್ ಬೆಲೆ ಕಟ್ಟಿರಿ ಸರ್?
ಸರ್. 62 ಹೇಳ್ತಾ ಇದ್ದೀನಿ.
62. ಹೋರಿಗಳ
ಹ್ಞೂ ಸರ್, ಓರಿ ನಾಟಿ ಓರಿ, ಇನ್ನೂ ಅಲ್ಲಿಲ್ಲ.
ಅಲ್ವಾ? ಇನ್ನಲ್ಲ ಅಲ್ವಾ? ಹಾಂ, ಏನು 2 ವರ್ಷದ ಒಳಗಡೆ ಅಲ್ವಾ?
ಇಲ್ಲ ಸರ್, 2 ವರ್ಷ ಒಳಗಡೆ ಸರ್, 1-1.5 ವರ್ಷ.
ಅಲ್ವಾ? ಹೌದೌದು, ಚೆನ್ನಾಗಿದಾವ್ರಿ.
ಹ್ಞೂ ಸರ್, ಜೋಡಿ ಜನವೇ, ನಾನು ಕೆಲಸ ಮಾಡವೆ.
ಹೌದೌದು ಹೌದೌದು ಅಲ್ವಾ?
ಕೇಳ್ತಾವ್ರೆ 50ರೊಳಗೆ 50,000.
ಹೌದೌದು ಹೌದೌದು. ಅಂದ್ರೆ ಹಲ್ಲು ಇಲ್ದಲ್ಲೇ ಹೋದ್ರೆ ಡಿಮ್ಯಾಂಡ್ ಜಾಸ್ತಿ, ರೇಟ್ ಜಾಸ್ತಿನೇ.
ಅಲ್ಲಿಲ್ದಲೇ ಹೋದ್ರೆ ಡಿಮ್ಯಾಂಡ್ ಜಾಸ್ತಿ ಸರ್.
ಹೌದು.
ಅಲ್ಲಾದ್ರೆ ಸ್ವಲ್ಪ ಪ್ರಾಯ, ಹಾಗಾಗಿ ವ್ಯಾಪಾರ ಸುಮಾರೇ ಆಯ್ತು ಇವತ್ತು
ಹಾಂ, ಹಾಗಾಗಿ ಇರ್ಲಿ. ಹೌದಾ? ಹಾಂ ಹಾಂ. ಚೋಳೂರಿಗೆ ಬರ್ತೀರಾ?
ಸರ್. ಚೋಳೂರು ಬರ್ತೀವಿ ಸರ್.
ಬನ್ನಿ ಬನ್ನಿ. ಕೊನೆ ಜಾತ್ರೆ, ಕರ್ನಾಟಕದ ಕೊನೆ ಜಾತ್ರೆ.
ಹ್ಞೂ ಸರ್, ಕೊನೆ ಜಾತ್ರೆ. ಮಾಗಡಿಗೆ ಹೋಗಿದ್ವಿ, ನೀವು ಕಾಣಲೇ ನಮಗೆ ಅಲ್ಲಿ.
ಬಂದಿದ್ವಿ ನಾವು. ಕರ್ನಾಟಕದ ಕೊನೆ ಜಾತ್ರೆ ಚೋಳೂರು.
ಕೊನೆ ಜಾತ್ರೆ ಸರ್ ಚೋಳೂರು. ಮುಂಗಾರು ಬಂತಲ್ಲ, ಹಾಗಾಗಿ ವ್ಯವಸಾಯ ದನಗಳು ಬೇಕಾಗ್ತವೆ.
ಹಾಂ ಹಾಂ ಹಾಂ. ಅಲ್ಲಿ ಬೇಕಾಗುತ್ತೆ. ರೇವತಿ ಮಳೆ ಅಲ್ವಾ ಇದು?
ಹಾಂ ಯಾರೇ ಸರ್, ಅಶ್ವಿನಿನೇ.
ಅಲ್ಲ, ಅಶ್ವಿನಿ ಮಳೆ ಅಶ್ವಿನಿ ಮಳೆ ಕರೆಕ್ಟ್.
ಹಾಂ, ಇವಾಗ ಶುರುವಾಗ್ತಾ ಇದೆ.
ಅದೇ ಅದೇ ಅದೇ. 1 ಅವರ್ ಹೂಡ್ಬೋದಲ್ವ?
ಹ್ಞೂ ಸರ್, 1 ಅವರ್ ಹೊಡ್ಬೋದು sir.
ಅಲ್ವಾ? ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
Thank you sir, thank you.
ಹ್ಞೂ. ಗೌಡ್ರ, ಏನು ಬೆಲೆ ಕಟ್ಟಿದ್ದಾರೆ ಅದಕ್ಕೆ?
40,000 ಹೇಳ್ತೀನಿ.
ಇದಕ್ಕೆ 40?
ಹಾಂ, 30 ಹೇಳ್ತೀನಿ.
ಅದು 40. ಇದು ಗಂಡು, ಅದು ಹೆಣ್ಣ?
ಎರಡು ಎಣ್ಣೆ.
ಎರಡು ಹೆಣ್ಣ. ಇದು ಗಂಡು ಕಂಡ ಕಾಣುತ್ತಿದ್ದು ಅಲ್ವಾ?
ಇಲ್ಲ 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 ಇಲ್ಲ.
hallikar ತಳಿ ನೋಡಿ ಹೆಂಗಿದೆ ಅಲ್ವಾ?
ಹಾಂ, ಚೆನ್ನಾಗಿದೆ.
ಆ ಬಿಳಿ ಬಣ್ಣ, ನಿಂತ್ಕೊಳ್ಳೋ ಸ್ಟೈಲು ಅಲ್ವಾ? ಗೊತ್ತಾಗ್ಬಿಡುತ್ತಲ್ವಾ?
ಹಾಂ ಹಾಂ
ರೂಪಾಯಿ ಬಣ್ಣ, ರೇವತಿ ಮಳೆ ಅಲ್ವಾ ಈಗ?
ಹಾಂ
1 ಅವರ್ ಹೂಡ್ಬೋದಾ?
ಹಾಂ, ಇನ್ನು ಹೊಡಿಬೋದು, ಇನ್ನು ಹೊಡಿಬೋದು.
ಮುಂಗಾರು ಹಾಕೋಬೋದು.
ಹಾಕ್ಯಬೋದು ಹಾಕ್ಯಬೋದು.
ಏನು ಮುಂಗಾರಿಗೆ ಏನ್ ಬೆಳೆ ಹಾಕ್ತೀರಾ?
ನಾವು ರಾಗಿ.
ರಾಗಿ ಹಾಕ್ತೀರಾ?
ಹಾಂ, ಇಲ್ಲ ಇಲ್ಲ, ನಮ್ದು ಇಲ್ಲೇ ಹಳ್ಳಿ ಲೋಕಲ್.
ಇದು ಹೆಸರು ಕಾಳೆಲ್ಲ ಹಾಕಲ್ವಾ? ಹೌದು
ಮಾಗಡಿ ಕೊಡ್ತೀನಿ.
ಕೆಲವು ಕಡೆ ಹೆಸರು ಕಾಳು ಹಾಕ್ತಾರೆ ಅಲ್ವಾ, ಅಲಸಂದೆ ಹಾಕ್ತಾರೆ. 3 ತಿಂಗಳು ಬೆಳೆ ಕೆಲವ್ರು ಹಾಕ್ತಾರೆ ಅಲ್ವಾ?
ದೇವ್ರ ಸಾಕ್ಷಿ 500 ರೂಪಾಯಿ ಕೊಟ್ಟಿದ್ದೀರ.
ಯಜಮಾನ್ರೆ ಯಾವೂರು?
ನಮ್ಮದು ದೇವನಹಳ್ಳಿ.
ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ, ಬೆಂಗಳೂರು. ಹಾಂ ಹಾಂ ಹಾಂ, ಅಲ್ಲಿಂದ ಬಂದರೆ ಯಾವನ ಒಂದು ಜೊತೆ ಕರು ಬೇಕಾಗಿತ್ತು, ಅದಕ್ಕೆ ಇನ್ನೂ ಸಿಕ್ಕಿಲ್ಲ, ಆಗಿಲ್ಲ.
ಅಲ್ಲಿಂದ ಬಂದ್ರಾ? ಹೌದಾ? ಇನ್ನು ಸಿಕ್ಕಿಲ್ಲ, ಸೆಲೆಕ್ಷನ್ ಆಗಿಲ್ಲ. ಜೋಡುಗಟ್ಟೆಗೆ ಹೋಗ್ಬೇಕಾಗಿತ್ತೇನೆ.
ಹಾಂ, ಹೋಗ್ಬೇಕಾಗಿತ್ತು ಜೋಡ್ಗಟ್ಕ, ನಾವು ಇದನ್ನೇ ನೋಡವ ಅಂದ್ಕೊಂಡು ಹಾಂ ಬಂದಿದ್ದು.
ಹಾ ಸರಿ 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 ಸರಿ. ಇಲ್ಲ ಅಂದ್ರೆ ಚೋಳೂರಿಗೆ ಬನ್ನಿ.
ಹಾಂ, ಚೋಳೂರು ಜಾತ್ರೆ ಸೇರ್ತದಲ್ಲ ಬುಧವಾರನಾ?
ಚೋಳೂರು ಬುಧವಾರ ಇದೆ, ಬುಧವಾರ ಬಸವ ಜಯಂತಿ ದಿನ.
ಹಾಂ ಹಾಂ, ನಿಮ್ಮದು?
ಹ್ಮ್ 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 ಬಸವ ಜಯಂತಿ ದಿನ ಚೋಳೂರಿದೆ.
ಮಾಗಡಿಗೆ ಬಂದಿದ್ರು.
ಹಾಂ ಹಾಂ ಹಾಂ, ಬಸವ ಜಯಂತಿ.
ಕೊನೆ ಜಾತ್ರೆ ಅದು, ಕರ್ನಾಟಕದ ಕೊನೆ ಜಾತ್ರೆ.
ಹಾಂ ಹಾಂ.
ಬನ್ನಿ, ಸಿಗ್ಬೋದು ಅಲ್ಲಿಗೆ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಹಾ, 45.
45.
ಹಸುನಾ? ಆ ಕಡೆ ಹೋಗ್ತೀನಿ, ಇಟ್ಕೊಳ್ಳಿ. ನೋಡ್ರೆ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಒಳ್ಳೆ ಎತ್ತುಗಳು ತಗೊಂಬಂದಿದ್ದೀರಾ?
ಹಸುಗಳು.
ಹಸುಗಳು ಇವು. ಓ ಏನ್ರಿ ಒಳ್ಳೆ ಎತ್ತುಗಳು ಕಣ್ಣ ಕಾಣುತ್ತೀವು. ಏನ್ ಬೆಲೆ ಕಟ್ಟಿದ್ದಾರೆ ಅಡಿಕೆ?
95.
95. ಏನ್ರಿ ಇವು ಹಿಂಗಿದಾವೆ, ಒಂಥರ ಬೀಜ ದೋರಿ ಇದ್ದಂಗಿದಾವೆ. ಬೇಸಾಯ ಮಾಡಿದ್ದೀರಾ ಅಲ್ವಾ?
ಗಾಡಿ ಹೊಡೆದಿರೋದು.
95,000. ಓ ಚೆನ್ನಾಗಿದಾವ್ರಿ. ಅಲ್ಲೂ
ಅಲ್ಲಿ ಕಡಿಮೆ.
ಚೆನ್ನಾಗಿದಾವ್ರಿ. ಯಾವ ಯಜಮಾನ್ರೆ? ಹಾ, ಕೊಟ್ಟಿಗೆರೆ. ಓ ಅಲ್ಲಿಂದ ಬಂದ್ರಿ. ಚೋಳೂರಿಗೆ ಬರ್ತೀವಿ ಜಾತ್ರೆ ಅಲ್ವಾ? ಇದು ನಿಮ್ಮದೇನಾ?
ಅದು 26.
ಎಷ್ಟಿದು? 26. ಚೆನ್ನಾಗವ್ರಿ, ಒಳ್ಳೆ ವ್ಯಾಪಾರ ಬಗ್ಗೆ ಇಷ್ಟೊತ್ತಿಗೆ.